ನಮ್ ಸರ್ಕಾರ ಇರ್ತದೆ ನಾನು ಒಂದೇ ಕೇಳೋದು ನಿಮ್ಮ ಮತ ಅಕ್ಷಿಗ ನಾನು ಮುಖ್ಯಮಂತ್ರಿಗಳ ಹತ್ರ ಉಪ ಹೇಳ್ದೆ ಹೇಳಿದೆ ಜನ ಇವತ್ತು ದೇವಸ್ಥಾನ ಕಟ್ಟತಕ್ಕ ನಾವೆಲ್ಲ ಹಿಂದೂಗಳು ನಮಗೂ ಕೂಡ ಗೌರವ ಇದೆ ಆದ್ರೆ ದೇವಸ್ಥಾನದಲ್ಲಿ ಮತ ಪಡಿತು ಅದು ಸಾವು ಅಲ್ಲ ನಮ್ಮ ವಾದ ಇವತ್ತು ಈ ಸಂದರ್ಭದಲ್ಲಿ ನಮ್ ಜನ ಎಲ್ಲರೂ ದೇವಸ್ಥಾನ ಕಟ್ಟ ನಮ್ಮ ಮುಖ್ಯಮಂತ್ರಿಗಳು ಎರಡ್ ಸಾವಿರ ಹೆಣ್ಮಕ್ಳು ಕೊಡ್ತಾ ಇದ್ದೀವಿ ಅದಲ್ಲದೆ ಕರೆಂಟ್ ಬಿಲ್ಲೇ ಕಟ್ತಾ ಇಲ್ಲ ಕರೆಂಟ್ ಅಂದ್ರೆ ಬಿಲ್ಲೇ ಕಟ್ಟು ಮರ್ಬಿಟ್ಟಿದ್ದೀರಾ ಹದಿನೈದು ತಿಂಗಳ ಇದ್ದಾಗ ಕೆ ಬಿಲ್ ಬಿಲ್ ಕಟ್ತಾರೆ ಬಂದಿದ್ದೀರ ಲೈನ್ ಅಲ್ಲಿ ಕಟ್ ಮಾಡಕ್ಕೆ ಲೈನ್ ಈಗ ಅವ್ರು ಯಾರು ನಿಮ್ ಕಡೆ ತಿರ್ಗಿ ನೋಡ್ತಾ ಇದಕ್ಕಿ ಹತ್ತು ಕೆ ಜಿ ಕರೆಂಟ್ ಕಟ್ಟಂಗಿಲ್ಲ ಅಕ್ಕಿ ಕಟ್ ಮಾಡ್ತಾ ಇದ್ದಾರೆ ಬಂದವ್ ನಿನ್ ಬಂದವ್ ಕರೆಂಟ್ ಕಟ್ ಮಾಡಿದವ್ರೆ ಅಕ್ಕಿ ಕೊಡ್ತಾ ಇದೀವಿ ಹತ್ತು ಕೆ ಜಿ ಕೇಂದ್ರ ಸರ್ಕಾರ ಅಕ್ಕಿ ಕೊಡಿಲ್ಲ ಅಂತ ದುಡ್ಡು ಕೊಡ್ತಾ ಇದೀವಿ ಕಟ್ಕೊಳ್ಳೋವರೆಗೂ ಕೂಡ ಒಂದು ಎರಡು ವರ್ಷಗಳ ಕಾಲ ಸರ್ಕಾರ ಅವರಿಗೆ ಮೂರ್ ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ ಜಾರಿಗೆ ತಂದಿದ್ದೇವೆ ಡಿಪ್ಲೊಮಾ ಮಾಡಿದವರು ಒಂದೂವರೆ ಸಾವಿರ ತಂದಿದ್ದೇವೆ ಇವಿಷ್ಟೆಲ್ಲ ಮಾಡಿ ಜನ ನಮ್ಗೆ ಓಟ್ ಹಾಕಲಿಲ್ಲ ಅಂದ್ರೆ ತಿರಸ್ಕಾರ ಮಾಡಿದ್ರೆ ನಾವೇನ್ ತೀರ್ಮಾನ ಮಾಡಬೇಕು ಈ ಗ್ಯಾರಂಟಿಗೆ ಬೆಲೆ ಇಲ್ಲ ಅಕ್ಷತೆಗೆ ಬೆಲೆ ಇದೆ ಅವಾಗ ನಾವು ಒಂದು ಗ್ಯಾರಂಟಿ ಕ್ಯಾನ್ಸಲ್ ಮಾಡಿ ಒಂದು ಅಕ್ಷತೆ ಹಾಕಿ ನಾವು ಒಂದು ದೇವಸ್ಥಾನ ಕಟ್ಟಿ ಅದ್ರ ಪೂಜೆ ಮಾಡಿ ವೋಟ್ ಹಾಕ್ಸ್ತೇವೆ ಏನ್ ಹೇಳಿ ಗ್ಯಾರಂಟಿ ಬೇಕಾ ಅಕ್ಷರ ಬೇಕು ಗ್ಯಾರಂಟಿ ನೀವು ಗ್ಯಾರಂಟಿ ಅವಶ್ಯಕತೆ ಇಲ್ಲ ಜನಕ್ಕೆ ಅಂತ ಅರ್ಥ ಆಗಿದೆ ನಿಮ್ಗೆ ಗ್ಯಾರಂಟಿ ಬೇಕಾಗಿಲ್ಲ ಜನಕ್ಕೆ ಗ್ಯಾರಂಟಿ ಅವಶ್ಯಕತೆ ಇಲ್ಲ ಅವಾಗ ನಾವು ಅಭಿವೃದ್ಧಿ ಮಾಡ್ತೀವಿ ಬೆಂಗಳೂರಿನಿಂದ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ कर्नाटक तक